ಈ ದೇಶಕ್ಕೆ ಉತ್ತಮ ಸಂದೇಶ ನೀಡಿದ ಮುಂಚೂಣಿ ನಾಯಕ, ಮುಂದಿನ ಪೀಳಿಗೆಗೆ ನಾಂದಿ ಬರೆದವರು, ಯುವಕರಿಗೆ ಸ್ಫೂರ್ತಿದಾಯಕರಾದ ಮಹಾನ್ ವ್ಯಕ್ತಿತ್ವ ಎಂದರೆ ಅದು ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅಂತ ಬೇಲೂರು ಕ್ಷೇತ್ರದ ಶಾಸಕ ಹುಲ್ಲಳ್ಳಿ ಸುರೇಶ್ ಬಣ್ಣಿಸಿದರು. ಸರ್ದಾರ್ ವಲ್ಲಭಭಾಯ್ ಪಟೇಲ್ ಯುವಕರಿಗೆ ಸ್ಫೂರ್ತಿಯ ನಾಯಕ ಅಂತ ಅವರ 150ನೇ ಜನ್ಮದಿನವನ್ನು ದೇಶದಾದ್ಯಂತ ಏಕತಾ ನಡಿಗೆ ರೂಪದಲ್ಲಿ ಆಚರಿಸಲಾಗ್ತಿದೆ ಅಂತ ತಿಳಿಸಿದರು. ಈ ಕಾರ್ಯಕ್ರಮವನ್ನು ರಾಷ್ಟ್ರಮಟ್ಟಕ್ಕೆ ಕೊಂಡೊಯ್ದ ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ಅವರು ಧನ್ಯವಾದವನ್ನು ಹೇಳಿದರು. ಹಾಸನದ ಐತಿಹಾಸಿಕ ಪರಂಪರೆಯನ್ನು ಉಲ್ಲೇಖಿಸಿ ಏಕತಾ ನಡಿಗೆ ರಾಷ್ಟ್ರಕ್ಕೆ ಒಗ್ಗಟ್ಟಿನ ಸಂಕೇತ ಅಂತ ಶಾಸಕ ಎಚ್.ಕೆ. ಸುರೇಶ್ ಹೇಳಿದರು.
ಸನ್ಮಾನ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತಕ್ಕಂಥದ್ದನ್ನ ನಾವು ನೀವೆಲ್ಲರೂ ಸಹ ನೋಡಿರ್ತಕ್ಕಂಥದ್ದು. ಬಹುಶಃ ಇವತ್ತು 150ನೇ ವರ್ಷಕ್ಕೆ ಪಾದಾರ್ಪಣೆ, ಅವರ ಜನ್ಮದಿನವನ್ನ ಏಕತಾ ನಡಿಗೆ ಅಂತಕ್ಕಂಥದ್ದನ್ನ ಇಡೀ ದೇಶಾದ್ಯಂತ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ಕಾರ್ಯಕ್ರಮದ ರೂವಾರಿ ಮತ್ತೆ ಏಕತಾ ಇದಕ್ಕೆ ಒಂದು ಇದನ್ನ ಕೊಟ್ಟಂತಹ ಈ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ಆದಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರನ್ನ ಈ ಸಂದರ್ಭದಲ್ಲಿ ನಾವು ಅನಂತ ಅನಂತ ಧನ್ಯವಾದಗಳನ್ನ ಅವ್ರಿಗೆ ಅರ್ಪಣೆ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಈ ದೇಶಕ್ಕೆ ದುಡಿದಂಥ ಮಹಾನ್ ನಾಯಕರುಗಳನ್ನ, ವಿಶೇಷವಾಗಿ ಸರ್ದಾರ್ ವಲ್ಲಭ ಪಟೇಲ್ರವ್ರನ್ನ ಈ ಭಾರತದ ರಾಜಕೀಯ ಒಬ್ಬ ವಕೀಲರಾಗಿ ನ್ಯಾಯವನ್ನ ಕೊಟ್ಟಂಥದ್ದು, ಉಪ ಪ್ರಧಾನ
ಸರ್ದಾರ್ ಪಟೇಲ್ ಉಕ್ಕಿನ ಮನುಷ್ಯರು ಎನ್ನುವ ಪ್ರಾಮಾಣಿಕತೆ ಅವರ ಕೃತಿಗಳಲ್ಲೇ ಕಾಣಿಸುತ್ತೆ ಅಂತ ಹೇಳಿ, 560ಕ್ಕೂ ಹೆಚ್ಚು ಸಂಸ್ಥಾನಗಳನ್ನು ಒಂದಾಗಿ ಸೇರಿಸಿ ಭಾರತದ ಏಕೀಕೃತ ರಾಷ್ಟ್ರ ನಿರ್ಮಾಣ ಮಾಡಿದವರು ಪಟೇಲ್ ಅಂತ ನೆನಪಿಸಿದರು. ಯುವಕರು ಅವರ ಶಿಸ್ತು, ದೃಢತೆ ಮತ್ತು ನಾಯಕತ್ವದ ಗುಣಗಳನ್ನು ಮೈಗೂಡಿಸಿಕೊಳ್ಬೇಕು ಅಂತ ಸಲಹೆಯನ್ನ ನೀಡಿದರು. ದೇಶವನ್ನು ಬಲಿಷ್ಠಗೊಳಿಸಿದ ಪಟೇಲ್ ಅವರ ಆದರ್ಶ ಇಂದಿನ ಮಕ್ಕಳಿಗೆ ಸ್ಫೂರ್ತಿಯಾಗಬೇಕು ಅಂತ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಹೇಳಿದರು.
ಉಕ್ಕಿನ ಮನುಷ್ಯ, ಉಕ್ಕಿನ ಮನುಷ್ಯ ಅಂದ್ರೆ ಯಾರು? ಹೌದು, ನಮ್ಮ ದೇಶ 560ಕ್ಕಿಂತ ಹೆಚ್ಚು ರಾಜ್ಯಗಳಾಗಿ ವಿಂಗಡಣೆ ಆಗ್ಬಿಟ್ಟಿತ್ತು, ಪ್ರಾಂತ್ಯಗಳಾಗಿ ವಿಂಗಡಣೆ ಆಗಿತ್ತು, ಭಾಗಗಳಾಗಿ ಒಡೆದು ಹೋಗಿತ್ತು. ಅವರನ್ನೆಲ್ಲ ಸೇರಿಸಿ ಒಂದು ಸಮಗ್ರ ನಮ್ಮ ಮಹಾನ್ ದೇಶದ ಉದಯಕ್ಕೆ ಕಾರಣರಾದವರು ಯಾರು? ಹೌದು. ಹಾಗಾಗಿ ಇವತ್ತು ನಮ್ಮ ದೇಶವನ್ನ ಭಾರತ ಅಂತ ಏನಾದ್ರೂ ನಾವು ನೋಡ್ತಾ ಇದ್ರೆ ಹೆಮ್ಮೆಯಿಂದ ಸಮಗ್ರ ಒಂದು ಸುಂದರವಾದ ಬಲಿಷ್ಠವಾದ ದೇಶವನ್ನ ರಚಿಸಿದ್ದು ಯಾರಾದರೂ ಇದ್ದರೆ ಅದರ ಕ್ರೆಡಿಟ್ ಯಾರಿಗೆ ಹೋಗುತ್ತೆ? ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು. ಯಾಕೆ ಅಂದ್ರೆ ಅವರು ಒಬ್ಬ ಸ್ಟ್ರಾಂಗ್ ಲೀಡರ್. ಲೀಡರ್ಶಿಪ್ ಅಂದ್ರೆ ಏನು, ನಾಯಕತ್ವ ಗುಣ ಅಂದ್ರೆ ಏನು ಅಂತ ಅವರು ತೋರಿಸಿಕೊಟ್ಟರು. ನಮ್ಮ ಪ್ರತಿಯೊಬ್ಬ ಜನತೆ, ನಮ್ಮ ಮಕ್ಕಳು ಅದರ
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ, ಮೈ ಭಾರತ್ ಜಿಲ್ಲಾ ಯುವ ಅಧಿಕಾರಿ ಪಿ ಅಖಿಲ್, ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ಆನಂದ್ ಮೂರ್ತಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ, ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ, ಅಪರ ಪೊಲೀಸ್ ಅಧೀಕ್ಷಕ ಕೆಎಂ ತಮ್ಮಯ್ಯ, ಕಲಾವಿದ ಬಿಟಿ ಮಾನವ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.